ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಭೀಷ್ಮನು ದುರ್ಯೋಧನನ ಸೈನ್ಯದಲ್ಲಿರುವ ರಥಾತಿರಥರನ್ನು ನಿರ್ದೇಶಿಸಿದುದು ಎಂಬ ನೂರ ಅರವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ದುರ್ಯೋಧನ, ಕೇಳು. ಕಾಂಭೋಜರಾಜನಾದ ಸುದಕ್ಷಿಣನು ಒಬ್ಬ ರಥಿಕನಿಗೆ ಸಮಾನನೆಂದು ನನ್ನ ಅಭಿಪ್ರಾಯವು. ಅವನು ನಿನ್ನ ಜಯಕ್ಕಾಗಿ ಶತ್ರುಗಳೊಡನೆ ಶ್ರಮಪಟ್ಟು ಯುದ್ಧ ಮಾಡುವನು. ರಥಿಕ ಸಿಂಹನಾದ ಅವನು ಮಹೇಂದ್ರನಂತೆ ತನ್ನ ಪರಾಕ್ರಮವನ್ನು ತೋರಿಸುವನು. ಮುಂದೆ ಆ ಆಶ್ಚರ್ಯವನ್ನು ಕುರುಗಳೆಲ್ಲರೂ ನೋಡಬಹುದು. ಇವನ ಕಡೆಯಲ್ಲಿರುವ ರಥ ಸೈನ್ಯವು ಮಿಡತೆಗಳಂತೆ ಅಪಾರವಾಗಿ ರಣರಂಗವನ್ನೆಲ್ಲ ಆಕ್ರಮಿಸಿಕೊಳ್ಳುವುದು. ಮಾಹಿಷ್ಮತಿ ದೇಶದಿಂದ ನಮ್ಮ ಕಡೆಗೆ ಬಂದು ಸೇರಿರುವ ನೀಲವರ್ಮನೆಂಬ ಪ್ರಸಿದ್ಧನಾದ ನೀಲನು ರಥಿಕರಲ್ಲಿ ಗಣಿಸಲ್ಪಡತಕ್ಕವನು. ಇವನಿಗೆ ಮೊದಲಿಂದಲೇ ಸಹದೇವನಲ್ಲಿ ವೈರವಿರುವುದರಿಂದ ನಿನ್ನ ಶತ್ರುಗಳೊಡನೆ ಹಠದಿಂದ ಹೋರಾಡುವನು. ಅವಂತಿ ದೇಶದ ವಿಂದಾನುವಿಂದರಿಬ್ಬರು ಒಳ್ಳೆ ರಥಿಕರ ವರ್ಗದಲ್ಲಿ ಸೇರಿದವರು. ಇಬ್ಬರು ಯುದ್ಧದಲ್ಲಿ ನಿಪುಣರು, ದೃಢ ಪರಾಕ್ರಮವುಳ್ಳವರು. ಅವರು ಗದೆ, ಪಟ್ಟ, ಕತ್ತಿ ಕತ್ತಿ ಬಾಣಗಳು, ತೋಮರಗಳು ಮುಂತಾದ ವಿವಿಧ ಆಯುಧಗಳಿಂದ ಶತ್ರು ಸೈನ್ಯವನ್ನು ವಿನೋದ ಮಾತ್ರದಿಂದಲೇ ದಹಿಸಬಲ್ಲವರು ಎಂದು ತಿಳಿ. ಅವರಿಬ್ಬರು ಯುದ್ಧದಲ್ಲಿ ಆಶೆಯುಳ್ಳವರು. ಆನೆಗಳ ಹಿಂಡಿನಲ್ಲಿ ಎರಡು ಸಲಗಗಳು ಆಟವಾಡುವಂತೆ ಅವರು ಯುದ್ಧರಂಗದಲ್ಲಿ ನಿರಾಯಾಸವಾಗಿ ಕೆಲಸ ಮಾಡುವರು. ಶತ್ರುಗಳಿಗೆ ಯಮನಂತಿರುವವರು. ತ್ರಿಗರ್ತ ದೇಶದ ಐದು ಮಂದಿ ಸಹೋದರರು ಉತ್ತಮ ರಥಿಕರೇ. ಹಿಂದೆ ವಿರಾಟ ನಗರದಲ್ಲಿ ಅವರಿಗೆ ಪಾಂಡವರೊಡನೆ ಯುದ್ಧವು ಸಂಭವಿಸಿದಾಗಿನಿಂದ ಅವರು ಅದರ ಮೇಲೆ ಬಹಳ ವೈರವನ್ನಿಟ್ಟಿರುವರು. ಅಂದರೆ ಪಾಂಡವರ ಮೇಲೆ ಅವರು ಬಹಳ ವೈರವನ್ನಿಟ್ಟಿರುವರು. ಉಕ್ಕಿ ಹರಿಯುವ ಗಂಗಾ ನದಿಯನ್ನು ಮೊಸಳೆಗಳು ಹೇಗೋ ಹಾಗೆ ಪಾಂಡವ ಸೈನ್ಯವನ್ನೆಲ್ಲ ಇವರು ಕಲಗಿಸಿಬಿಡುವರು. ಆ ಐದು ಮಂದಿಯಲ್ಲಿ ಸತ್ಯರಥ ಎಂಬುವನು ಮೊದಲನೆಯವನು. ಅವನು ಹಿಂದೆ ಅರ್ಜುನನಿಂದ ತನಗುಂಟಾದ ಪರಾಭವವನ್ನು ಸ್ಮರಿಸಿಕೊಂಡು ಆ ಹಠದಿಂದ ಪಾಂಡವರ ಕಡೆಯ ಮಹಾರಥರನ್ನೆಲ್ಲ ಕೊಲ್ಲುವನು. ಮಹಾಧನುರ್ಧಾರಿಗಳಾದ ಇನ್ನೂ ಅನೇಕ ಕ್ಷತ್ರಿಯ ವೀರರನ್ನೆಲ್ಲ ಅವನು ಸಂಹರಿಸುವನು. ಅದರಿಂದಾಚೆಗೆ ಸುಯೋಧನ, ನಿನ್ನ ಮಗನಾದ ಲಕ್ಷ್ಮಣನೊಬ್ಬನು, ದುಶ್ಯಾಸನನ ಮಗನೊಬ್ಬನು, ಇವರಿಬ್ಬರೂ ರಥಿಕರಲ್ಲಿಯೇ ಎಣಿಸಲ್ಪಡತಕ್ಕವರು. ಇವರಿಬ್ಬರು ಎಂತಹ ಯುದ್ಧದಲ್ಲಿಯೂ ಹೆದರಿ ಓಡತಕ್ಕವರಲ್ಲ. ತರುಣ ವಯಸ್ಸುಳ್ಳವರು, ವೇಗಶಾಲಿಗಳು, ಯುದ್ಧ ವಿಶೇಷಗಳನ್ನೆಲ್ಲ ಬಲ್ಲವರು.
ಸೈನ್ಯಗಳನ್ನು ಎಲ್ಲ ಕಡೆಯೂ ಚೆನ್ನಾಗಿ ನಡೆಸತಕ್ಕವರು, ಕ್ಷತ್ರಿಯ ಧರ್ಮವನ್ನು ಬಿಡದವರು. ಇವರಿಬ್ಬರು ಮುಂದಿನ ಯುದ್ಧದಲ್ಲಿ ಮಹತ್ತಾದ ಕಾರ್ಯವನ್ನು ಮಾಡುವರೆಂದು ನನಗೆ ತೋರಿದೆ. ಅದರಿಂದಾಚೆಗೆ ನಮ್ಮಲ್ಲಿರುವ ದಂಡಧಾರನೆಂಬುವನು ಒಬ್ಬ ರಥಿಕನು. ಅವನು ತನ್ನ ದೊಡ್ಡ ಸೈನ್ಯದಿಂದ ರಕ್ಷಿತನಾಗಿ ಚೆನ್ನಾಗಿ ಯುದ್ಧ ಮಾಡುವನು. ಕೋಸಲ ರಾಜನಾದ ಬೃಹದ್ಬಲನೆಂಬುವನು ನಮ್ಮ ಕಡೆಯಲ್ಲಿ ಒಬ್ಬ ರಥಿಕನು. ಅವನು ಮಹಾಪರಾಕ್ರಮವುಳ್ಳವನು, ಕ್ರೂರವಾದ ಆಯುಧಗಳನ್ನು ಪಡೆದವನು, ನಿಮ್ಮೆಲ್ಲರ ಹಿತವನ್ನು ಬಯಸತಕ್ಕವನು. ಅವನು ನಿನ್ನ ಕಡೆಯವರಿಗೆಲ್ಲ ಸಂತೋಷ ಉಂಟಾಗುವಂತೆ ಯುದ್ಧ ಮಾಡುವನು. ಶರದ್ವತ ಪುತ್ರನಾದ ಕೃಪಾಚಾರ್ಯನು ರಥಿಕರಿಗೆಲ್ಲ ಮೇಲೆನಿಸಿದವನು. ಪ್ರಾಣಗಳನ್ನು ಲಕ್ಷ್ಯ ಮಾಡದೆ ತನ್ನ ಶತ್ ನಿನ್ನ ಶತ್ರುಗಳನ್ನು ಕೊಲ್ಲುವನು. ಇವನು ಗೌತಮನೆಂಬ ಮಹರ್ಷಿಯಿಂದ ನೊದೆಯ ಹುಲ್ಲಿನಲ್ಲಿ ಹುಟ್ಟಿದವನು. ಷಣ್ಮುಖನಂತೆ ಯುದ್ಧದಲ್ಲಿ ದುರ್ಜಯನು. ವಿವಿಧ ಶಸ್ತ್ರಾಸ್ತ್ರಗಳನ್ನು ಧರಿಸಿದ ಶತ್ರು ಸೈನ್ಯಗಳನ್ನೆಲ್ಲ ಇವನು ಅಗ್ನಿಯಂತೆ ದಹಿಸುತ್ತಾ ರಣರಂಗದಲ್ಲಿ ನಿರಂಕುಶವಾಗಿ ಸಂಚರಿಸಬಲ್ಲವನು. ಇದು ನೂರ ಅರವತ್ತಾರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.